ನಮಸ್ಕಾರ ವೀಕ್ಷಕರೇ, ಪಕ್ಕಿಬೆಟ್ಟು ಗರೋಡಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತೇನು ವಿಶೇಷ ಅಂತೀರಾ? ಇವತ್ತು ನಾವು ಪಕ್ಕಿಬೆಟ್ಟು ಗರೋಡಿಯಲ್ಲಿದ್ದೇವೆ. ಈ ಗರೋಡಿ ಜೀರ್ಣೋದ್ಧಾರದ ಕೊನೆಯ ಹಂತದಲ್ಲಿದೆ. ಅಂದರೆ ಜೀರ್ಣೋದ್ಧಾರ ಇನ್ನೇನು ಕೆಲವೇ ದಿನಗಳೇ ಇರೋದ್ರಿಂದ ಇಲ್ಲಿ ತರಾತುರಿಯಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದೆ. ಅಲ್ಲಲ್ಲಿ ಮಣ್ಣಿನ ರಾಶಿ ಇದೆ, ಎಂ ಸ್ಯಾಂಡ್ ಸಣ್ಣ ಜಲ್ಲಿಗಳ ರಾಶಿ ಅಲ್ಲಲ್ಲಿ ಹಾಕಿಟ್ಟಿದ್ದಾರೆ. ಇದು ಇಂಟರ್ಲಾಕ್ ಅಳವಡಿಕೆಗೆ ಮಾಡಿರುವಂತಹ ಸಿದ್ಧತೆ.
ಅಪ್ಪೆ ದೇಯಿ ಬೈದಿತಿ ಕೋಟಿ ಚೆನ್ನಯರ, ಅಪ್ಪೆ ದೇಯಿ ಬೈದಿತಿ ಕೋಟಿ ಚೆನ್ನಯರ. ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ, ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ. ಪಕ್ಕಿ ಬೆ
ಇನ್ನು ಇಲ್ಲೋಡಿ, ಸ್ವಲ್ಪ ಮುಂದೆ ಬಂದರೆ ಮರದ ಕೆತ್ತನೆಯ ಅಂತಿಮ ಹಂತದ ತಯಾರಿ ಆಗ್ತಾ ಇದೆ. ಈ ಕೆತ್ತನೆಗಳು ಅದೆಷ್ಟು ಅದ್ಭುತವಾಗಿದೆ ನೋಡಿ. ಇದನ್ನ ಗರಡಿಯೊಳಗೆ ಸಿಂಗರಿಸಿ ಇಡಲಾಗ್ತದೆ. ಇನ್ನು ಈ ಕಡೆಗೆ ಬಂದರೆ ಇದು ನಾಗಬನ. ಇಲ್ಲಿ ಕೂಡ ಅಂತಿಮ ಹಂತದ ಸಿದ್ಧತೆಗಳೆಲ್ಲ ಮುಗಿದಿದ್ದಾವೆ. ಇನ್ನೇನು ಕೆಲವೇ ಸಣ್ಣ ಪುಟ್ಟ ತಯಾರಿಗಳು ಆಗಬೇಕಿದೆ ಅಷ್ಟೇ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಸ್ವರ್ಣ ನದಿ. ಇನ್ನು ಈ ನಾಗಬನವನ್ನ ನೋಡೋದಾದ್ರೆ ಇಲ್ಲಿ ನೆಲಕ್ಕೆ ಮಾರ್ಬಲ್ಗಳನ್ನ ಕೂಳಿಸಿದ್ದಾಗಿದೆ. ನಾಗಬಿಂಬದ ಪ್ರತಿಷ್ಠಾಪನೆ ಆಗಬೇಕಿದೆ ಅಷ್ಟೇ.
ಸ್ವಾಮಿ ಬೈದೆರ ಪಕ್ಕಿ ಬೆಟ್ಟದ ದೇವೆರ ಸ್ವಾಮಿ ಬೈದೆರ.
ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಅನ್ನಛತ್ರದ ತಯಾರಿ. ನಾಗನ ಆಲಯ ಅದೆಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ಹಿಂದೆ ಇಲ್ಲಿ ನಾಗನ ಬನ ಇತ್ತು, ಆದರೆ ಅದು ಜೀರ್ಣಸ್ಥಿತಿಯಲ್ಲೇ ಇತ್ತು. ಇದೀಗ ಸುಸ್ಥಿತಿಯಲ್ಲಿ ಒಂದು ಶಿಲಾಮಯವಾದಂತಹ ನಾಗನ ಆಲಯವನ್ನ ನಿರ್ಮಾಣ ಮಾಡಲಾಗಿದೆ. ಹಾಗೆ ಅಲ್ಲೊಂದು ಗುಡಿ ಇದೆ, ಅದು ಬೈಕರ್ತಿ ದೇವಿಯ ಗುಡಿಯಾಗಿರುತ್ತದೆ. ಹಾಗೆ ನಾವು ಮುಂದಕ್ಕೆ ಬಂದರೆ ಇದು ಗರಡಿಯ ಒಳಗಿನ ಚಿತ್ರಣ. ಎರಡು ಅವಳಿ ಸಂಪಿಗೆ ಮರಗಳಿಂದಲೇ ಪ್ರಖ್ಯಾತವಾಗಿರುವಂತಹ ಈ ಗರಡಿ ಇದೀಗ ಕಲೆಗಾರನ ಕೈಚಳಕದಿಂದ ಎಲ್ಲರನ್ನ ತನ್ನತ್ತ ಸೆಳೀತಾ ಇದೆ.
ಸ್ವಾಮಿ ಬೈದೆರ ಪಕ್ಕಿ ಬೆಟ್ಟದ ದೇವೆರ ಸ್ವಾಮಿ ಬೈದೆರ.
ಹಾಗೆ ಒಳಗೆ ಬಂದರೆ ಆ ಶಿಲೆಯಲ್ಲಿ ಕೆತ್ತನೆಗೊಂಡಿರುವಂತಹ ಕಲಾಕೃತಿಗಳು ನಮ್ಮನ್ನ ಸೆಳೀತವೆ. ಇದು ಬಾಗಿಲ ಪೊಬ್ಬರಿನ ಸ್ಥಾನ. ಅದಕ್ಕೂ ಕೂಡ ಎಂಥ ಸುಂದರ ಕಲಾಕೃತಿಯನ್ನ ಮಾಡಿದ್ದಾರೆ ನೋಡಿ. ಹಾಗೆ ಅದಕ್ಕೊಂದು ಚಂದದ ಬಾಗಿಲನ್ನು ಕೂಡ ಮಾಡಲಾಗಿದೆ.
ಸಕಲ ಕಷ್ಟನು ಕಳಪಿನ ಸರ್ವ ಶಕ್ತಿಲ
ಅಂಚಿನಲ್ಲಿ ನವಿಲಿನ ಆಕೃತಿಯನ್ನ ಕೂಡಿಸಲಾಗಿದೆ. ಇದು ಎಲ್ಲರ ಗಮನವನ್ನ ಸೆಳೀತಾ ಇದೆ.
ಸತ್ಯಡ ನೆನಪುನ ಭಕ್ತರನ
ದ್ವಾರ ಬಾಗಿಲ ಕೆತ್ತನೆ ಆಗಿರಬಹುದು ಅಥವಾ ಗುಂಡದ ಬಾಗಿಲು ಕೆತ್ತನೆ, ಹಾಗೆ ಇನ್ನೆಲ್ಲೂ ಕಂಡರಿಯದಂತಹ ಚಿತ್ತಾರಗಳು ಅತ್ಯಂತ ಸೊಬಗಿನ ವಯ್ಯಾರದಿಂದ ಪಕ್ಕಿಬೆಟ್ಟು ಗರಡಿ ಕಂಗೊಳಿಸ್ತಾ ಇದೆ.
ಬೆಟ್ಟದ ದೇವಿರ ಸ್ವಾಮಿ ಬೈದೆರ.
ಎಲ್ಲೆಡೆಯಲ್ಲೂ ಈ ನವಿಲಿನ ಚಿತ್ತಾರವನ್ನ ನಾವು ನೋಡಬಹುದು.
ಕೋಟಿ ಚೆನ್ನಯರ ಅಪ್ಪೆ ದೇಯಿ ಬೈದತಿ ಕೋಟಿ ಚೆನ್ನಯರ ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ.
ಗುಂಡವನ್ನ ಒಳಗಡೆ ಕೂಳಿಸಿದ್ದಾಗಿದೆ. ಇನ್ನು ಮೂರ್ತಿಗಳನ್ನ ಕೂಳಿಸಬೇಕಿದೆ. ಕೆಲವೊಂದಷ್ಟೇ ಕೆಲಸಗಳು ಮಾತ್ರ ಬಾಕಿ ಇದ್ದು ಇದಿನ್ನೇನು ಕೆಲವೊಂದೆರಡು ದಿನಗಳಲ್ಲಿ ಮುಗಿಲಿಕ್ಕಿದೆ. ಅದಕ್ಕಾಗಿಯೇ ತರಾತುರಿಯಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದ್ದಾವೆ.
ಕಾಣಿಕದ ಪಂಜುರ್ಲಿ ಪರಿವಾರ ದೈವಲೋ ಕಾಣಿಕದ
ಇನ್ನು ಗರಡಿಯ ಮೇಲ್ಛಾವಣಿಯ ಚಿತ್ತಾರವಂತೂ ಅದ್ಭುತವೋ ಅದ್ಭುತ. ಈ ಅದ್ಭುತಕ್ಕೆ ಮತ್ತಷ್ಟು ಮೆರುಗು ನೀಡಲೆಂದೇ ಬೆಳಕಿನ ಚಿತ್ತಾರವನ್ನ ಜೊತೆಗೂಡಿಸಿದ್ದಾರೆ.
ಬೆಟ್ಟದ ದೇವಿರ ಸ್ವಾಮಿ ಬೈದೆರ.
ಈ ಕಿಟಕಿ ಅದೆಷ್ಟು ಅದ್ಭುತವಾಗಿದೆ ನೋಡಿ. ಗಾಳಿ ಬೆಳಕೇನೋ ಚೆನ್ನಾಗೇ ಬರ್ತದೆ, ಹಾಗೆ ಈ ಕಿಟಕಿಯನ್ನ ನೋಡಿದರೆ ಕಣ್ಣು ಮನಸ್ಸು ಕೂಡ ತಂಪಾಗುತ್ತದೆ. ಅಲ್ಲೇ ಪಕ್ಕದಲ್ಲಿರುವ ಕಂಬದಲ್ಲಿ ಕೂಡ ಎಷ್ಟೊಂದು ಚಿತ್ತಾರವಿದೆ. ಕಂಬದ ಮ್ಯಾಲಿನ ಗೊಂಬೆಯೇ ಚಿತ್ತಗೊಟ್ಟು ಕೇಳು ಚಿತ್ತಾರವ ಅನ್ನುವಂತಿದೆ ಈ ಚಿತ್ತಾರಗಳೆಲ್ಲವೂ.
ಕಿಯಾಯಿನ ಬೊಂಡದ ಗೆತ್ತದ ಬಿರವುಡೆ ಬತ್ತೆರ ಪಂಜುರ್ಲಿ ಸೊಲ್ಲು ಕೇನೊಂದು ನೆಲೆಯಾದ ಒಂತಿರ ಪಂಜುರ್ಲಿ ಸೊಲ್ಲು ಕೇನೊಂದು ನೆಲೆಯಾದ ಒಂತಿರ ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ ಪಕ್ಕಿ ಬೆಟ್ಟದ ಪುದರ್ ಮಲ್ತದ ಕಾಣಿಕ ಮೆರೆ ಪೆರ ಪಕ್ಕಿ ಬೆಟ್ಟದ ದೇವಿರ
ಇನ್ನು ಈ ಬಾಗಿಲ ಮೇಲೆ ನೀವೊಂದು ವಿಶೇಷವನ್ನ ನೋಡ್ಬೋದು. ಅದೇನೆಂದ್ರೆ, ಬಾಗಿಲ ಮೇಲೆ ಕೆತ್ತಲಾಗಿರುವಂತಹ ಕೆತ್ತನೆಯಲ್ಲಿ ಆ ಕೋಟಿ ಚೆನ್ನಯ್ಯರ ಕಿರೀಟದಂತಹ ಒಂದು ಕೆತ್ತನೆಯನ್ನ ಮಾಡಿದ್ದಾರೆ. ನವಿಲಿನ ಕೆತ್ತನೆ ಇದೆ. ಆ ಎರಡು ಬಾಗಿಲ ಮೇಲೆ ಇದು ವಿಶೇಷವಾದಂತಹ ಚಿತ್ತಾರವನ್ನ ಕೆತ್ತಲಾಗಿದೆ. ಹಾಗೆ ಹಿಂಬಾಗಿಲಲ್ಲಿ ಕೂಡ ಆ ಕೆತ್ತನೆಗಳನ್ನ ಗಮನಿಸಿದ್ರೆ ಎಂಥವರ ಮನಸ್ಸಾದ್ರೂ ಇತ್ತ ಕಡೆಗೆ ಆಕರ್ಷಣೆಗೊಳ್ತದೆ.
ಸ್ವರ್ಣ ನದಿ ತೀರಡ ನೆಲೆಯಾಯಿನ ದೇವಿರ ಸ್ವರ್ಣ ನದಿ ತೀರ
ರಾತ್ರಿ ಹಗಲೆನ್ನದೆ ಇವರೆಲ್ಲರೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನ ಉಳಿದಿರುವುದರಿಂದ ಅತ್ಯಂತ ಶ್ರದ್ಧೆಯಿಂದ ಹಾಗೆ ತರಾತುರಿಯಿಂದ ವೇಗವಾಗಿ ಶರವೇಗದಿಂದ ಈ ಕೆಲಸಗಳೆಲ್ಲ ನಡೀತಾ ಇದ್ದಾವೆ. ಇದು ನೈವೇದ್ಯದ ಕೊಠಡಿ. ಇಲ್ಲಿ ಕರೆಂಟಿನ ವ್ಯವಸ್ಥೆಯನ್ನು ಕಲ್ಪಿಸುವುದಕ್ಕಾಗಿ ಅದರ ಕನೆಕ್ಷನ್ ಅನ್ನು ಕೊಡುವಂತಹ ಕೆಲಸ ನಡೀತಾ ಇದೆ.
ಬೆರಿಸಾಯ ಕೊರ್ಪೆರ
ಇದು ಗರಡಿಯ ಹಿಂಭಾಗ. ಇಲ್ಲಿ ಕೂಡ ನೀವು ಚೆಲುವಿನ ಚಿತ್ತಾರವನ್ನ ನೋಡಬಹುದು.
ಪಕ್ಕಿ ಬೆಟ್ಟದ ದೇವಿರ ಸ್ವಾಮಿ ಬೈದೆರ.
ಹಾಗೆ ರಾತ್ರಿಯಲ್ಲಿ ಹೇಗೆ ಕಂಗೊಳಿಸ್ತಿದೆ ನೋಡಿ ನಮ್ಮ ಈ ಪಕ್ಕಿಬೆಟ್ಟು ಗರೋಡಿ. ಈ ಅದ್ಭುತವನ್ನ ಕಣ್ತುಂಬಿಕೊಳ್ಳೋದಕ್ಕಾಗಿ ನೀವು ಕೂಡ ನಮ್ಮ ಈ ಪಕ್ಕಿಬೆಟ್ಟು ಗರೋಡಿಗೆ ಒಮ್ಮೆ ಬನ್ನಿ.